ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. Kumbh Rashiಯವರಿಗೆ ಪದೇ ಪದೇ ಯಾಕೆ ಈ ಸಂಕಷ್ಟ, ಯಾಕೆ ಈ ಗೊಂದಲ, ಮತ್ತು ಈ ಒಂದು ಅಭದ್ರವ ಮನೋಭಾವನೆ, ಮತ್ತು ನಿಮ್ಮ ಒಳ್ಳೆಯ ಗುಣವೇ ನಿಮಗೆ ತೊಂದರೆ ಕೊಡ್ತಾ ಇದೆಯಾ? ನೀವು ಇದರ ಬಗ್ಗೆ ಸಂಪೂರ್ಣವಾಗಿ ವೀಕ್ಷಿಸಬೇಕು ಅನ್ನೋದಾಗಿದ್ದರೆ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದಾರೆ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕೋದು ಮರಿಬೇಡಿ. ಮತ್ತು ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಶಕ್ತಿ ಎಂಥದ್ದು, ಸಾಮರ್ಥ್ಯ ಎಂಥದ್ದು, ಯಾಕೆ ಈ ನಿಮ್ಮ ಮೇಲೆ ಈ ಸಮಸ್ಯೆಗಳು ಎದುರಾಗುತ್ತೆ ಅನ್ನೋದರ ಬಗ್ಗೆ ನಾವು ವಿವರಣೆಯನ್ನು ನೋಡೋಣ. ಈ ಕುಂಭರಾಶಿಯವರು ಯಾವತ್ತಿಗೂ ಒಂದು ಧೈರ್ಯಶಾಲಿಗಳು. ಈ ಕುಂಭರಾಶಿಯ ಅಧಿಪತಿ ಯಾರು? ಶನಿ ರಾಹು ಗ್ರಹಗಳ ಪ್ರಭಾವದಿಂದಾಗಿ ಏನಾಗುತ್ತೆ? ಈ ವಾಯುತತ್ವದ ರಾಶಿ ಆಗಿರತಕ್ಕಂಥದ್ದು. ಶನಿಯಲ್ಲಿ ನಿಮಗೆ ಶಿಸ್ತು, ಕರ್ತವ್ಯ ಮತ್ತು ತಾಳ್ಮೆಯನ್ನು ನೀಡಿದರೆ ಈ ರಾಹು ಹೊಸತನ, ಈ ವಿಶೇಷಾತದ ಶಕ್ತಿ ಅಥವಾ ಅನನ್ಯವಾಗಿರತಕ್ಕಂತಹ ಆಲೋಚನೆಗಳು ಕೊಡತಕ್ಕಂಥದ್ದು. ಈ ಕಾರಣದಿಂದಾಗಿ ನೀವು ಚಿಂತನೆಗಳನ್ನು ಮುಕ್ತವಾಗಿ ಹೊಸ ವಿಚಾರಗಳೊಂದಿಗೆ ಆಸಕ್ತಿ ಇರತಕ್ಕಂಥದ್ದು ಒಂದು ಮನೋಭಾವ ಹಾಗೂ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳೋದು. ಈ ಭವಿಷ್ಯಮುಖಿ, ಸಮಾಜಮುಖಿ ಮತ್ತು ಈ ಮಾನವೀಯತೆ ದೃಷ್ಟಿಕೋನದಿಂದ ನವೀನ ಚಿಂತನೆಗಳನ್ನು ನಿಮ್ಮಲ್ಲಿ ಸ್ಪಷ್ಟವಾಗಿ ವ್ಯಕ್ತಪಡಿಸುವಂತಹ ಈ ಕುಂಭರಾಶಿಯವರಿಗೆ ಒಂದಿಷ್ಟು ಒಳ್ಳೆಯ ಗುಣಗಳು, ಅದರಿಂದ ಸಂಕಷ್ಟಗಳು ಯಾವುವು ಮತ್ತು ನಿಮ್ಮಲ್ಲಿ ಇರುವ ಈ ಮೈನಸ್ ಪಾಯಿಂಟ್ಗಳು ಯಾವುವು, ನೀವು ತಪ್ಪು ಮಾಡುವ ಅಂದರೆ ಯಾವುವು, ಇದರ ಬಗ್ಗೆ ಎಲ್ಲವೂ ನಾವು ನೋಡೋಣ. ಈ ಕುಂಭರಾಶಿಯವರು ಯಾವತ್ತಿಗೂ ನವೀನವಾದ ಆಲೋಚನೆಗಳು, ಹೊಸ ಹೊಸ ವಿಚಾರಗಳು, ಹೊಸ ಯೋಜನೆಗಳು, ಆಕಾಂಕ್ಷೆಗಳು ಹೊಸ ಹೊಸ ಮತ್ತು ಹೊಂದಿರತಕ್ಕಂತಹ ಈ ಕುಂಭರಾಶಿಯವರು ನೀವು ಸಮಾಜಕ್ಕೆ ಹೊಸ ಮಾರ್ಗಗಳನ್ನು ತೋರಿಸುವಂತಹ ಒಂದು ವ್ಯಕ್ತಿ. ಈ ಒಂದು ಶಕ್ತಿ ಅನ್ನೋದು ಹೇಳ್ಬಹುದು. ಸ್ವಾತಂತ್ರ್ಯ ಮನೋಭಾವ ನಿಮ್ಮ ಬದುಕನ್ನು ಇತರರ ಒಂದು ನಿಯಂತ್ರಣದಲ್ಲಿ ಇರೋದಕ್ಕೆ ನೀವು ಇಷ್ಟಪಡುವುದಿಲ್ಲ. ಸ್ವತಂತ್ರವಾಗಿರಬೇಕು, ಯಾವತ್ತಿಗೂ ನಾನು ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನುವಂತಹ ಒಂದು ಮನಸ್ಥಿತಿ.
ಹೊಂದಿದ್ದೀರ. ಮತ್ತು ಒಂದು ಮನೋಭಾವದ ಜೊತೆಗೆ ಮಾನವೀಯತೆ ಅನ್ನೋದು ಎಲ್ಲರ ಒಂದು ಒಳಿತನ್ನು ಬಯಸತಕ್ಕಂತಹ ಒಂದು ಕೆಲಸಗಳಲ್ಲಿ ನೀವು ತೊಡಗಿಸಿಕೊಳ್ಳೋದು. ಈ ಒಂದು ಗುಣ ನಿಮ್ಮಲ್ಲಿ ತುಂಬಾ ಜಾಸ್ತಿ ಇದೆ. ಜೊತೆಗೆ ಮುಕ್ತವಾಗಿರತಕ್ಕಂತಹ ಒಂದು ಚಿಂತನೆ ಅನ್ನೋದು ನಿಮಗೆ ಕಾಡ್ತಾನೆ ಇರುತ್ತೆ. ಸಾಂಪ್ರದಾಯಿಕ ಮತ್ತು ಈ ಬುದ್ಧಿಶಕ್ತಿಯನ್ನು ಮೌಲ್ಯ ಮಾಡಿಕೊಳ್ಳತಕ್ಕಂಥದ್ದು. ನಿಮ್ಮ ಬುದ್ಧಿಶಕ್ತಿಯೇ ನಿಮಗೆ ನಿಮಗೆ ಧೈರ್ಯ ಅನ್ನೋದು, ನಿಮಗೆ ಶಕ್ತಿ ಅನ್ನೋದು ಕೊಡುತ್ತೆ. ನಿಮ್ಮ ಸ್ನೇಹಿತ ಇಂತಹ ಒಂದು ಬುದ್ಧಿಶಕ್ತಿಯನ್ನು ನಂಬಿಕೊಂಡು ಜೀವನ ಮಾಡತಕ್ಕಂಥದ್ದು ವ್ಯಕ್ತಿತ್ವ ಆಗಿರುತ್ತೆ. ಮತ್ತು ಈ ವಿಶ್ಲೇಷಣೆ ಮಾಡುವುದು, ಅತಿಯಾದ ನಿರ್ಧಾರಗಳನ್ನು, ಸರಿಯಾಗಿರತಕ್ಕಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಒಂದು ಮನಸ್ಥಿತಿ ನಿಮ್ಮಲ್ಲಿ ಇರುತ್ತೆ. ಈ ಅಂದರೆ ಒಳ್ಳೆಯ ಗುಣ ಸ್ವಭಾವ, ಹೆಚ್ಚು ಜನರೊಂದಿಗೆ ಸ್ನೇಹ ಬೆಳೆಸುವುದು, ಮತ್ತು ಯಾರ ಜೊತೆಗೂ ಒಂದು ದ್ವೇಷ, ವೈರತ್ವ, ಹಗೆತನ ಬೆಳೆಸತಕ್ಕಂತಹ ಮನೋಭಾವನೆ ನಿಮಗೆ ಬರೋದೇ ಇಲ್ಲ, ಇರೋದು ಇಲ್ಲ. ಹಗುರವಾಗಿ ಮಾತನಾಡುವ ಸ್ವಭಾವ ಅಂತೂ ನಿಮ್ಮ ಹತ್ರ ಇಲ್ಲ. ಬೇರೆಯವರಿಗೆ ನೋವು ಕೊಡಬೇಕು, ಹೀಯಾಳಿಸಬೇಕು, ಇನ್ನೊಬ್ಬರಿಗೆ ಮನಸ್ಸು ಇನ್ನೊಬ್ಬರ ಮನಸ್ಸಿಗೆ ಒಂದು ಅಂದರೆ ಭಾವನೆ ಮೇಲೆ ಪರಿಣಾಮವನ್ನು ಮಾಡಬೇಕು ಅನ್ನುವಂತಹ ಭಾವನೆ ಈ Kumbh Rashiಯವರಲ್ಲಿ ಎಂದೂ ಇರೋದಿಲ್ಲ. ಈ ಸಮೂಹ ಕಾರ್ಯಗಳಲ್ಲಿ ಬಹಳಷ್ಟು ಯಶಸ್ಸು ಗಳಿಸುವಂಥದ್ದು ಮತ್ತು ಈ ತಂಡದ ನಾಯಕತ್ವವನ್ನು ವಹಿಸುವ ಈ ತಂಡದಲ್ಲಿ ನಿಮ್ಮ ಇರುವಿಕೆ ತುಂಬ ಮುಖ್ಯವಾಗಿರುವಂಥದ್ದು. ಒಂದು ಗೆಲುವನ್ನು, ಒಂದು ಜಯವನ್ನು ತಂದುಕೊಡತಕ್ಕಂತಹ ಒಂದು ಮನೋಭಾವ ಮತ್ತು ನಿಮ್ಮ ಹತ್ರ ಒಂದು ಕಲಾತ್ಮಕತೆ ಅನ್ನುವಂಥದ್ದು ಇದೆ. ನಿಮ್ಮಲ್ಲಿ ವಿಶೇಷವಾಗಿ ಸಂಗೀತ ಕಲೆ, ತಂತ್ರಜ್ಞಾನ, ವಿಜ್ಞಾನ ಕ್ಷೇತ್ರಗಳಲ್ಲಿ ಹೊಸ ಪ್ರಯತ್ನಗಳು ಜೊತೆಗೆ ಬದಲಾವಣೆಯ ಬಯಕೆ ನಿಮ್ಮಲ್ಲಿ ಸದಾ ಇರುತ್ತೆ. ಹಳೆಯ ಪದ್ಧತಿಗಳಲ್ಲಿ ಸಿಲುಕಿಕೊಂಡಿದ್ದರೇನೆ ಹೊಸ ಆಯಾಸವನ್ನು ಸೃಷ್ಟಿ ಮಾಡುವಂಥದ್ದು. ಯಾವುದೋ ಒಂದು ಉದ್ಯೋಗದಲ್ಲಿ ಇರಲಿ, ಬಿಸ್ನೆಸ್ಸಲ್ಲಿರಲಿ, ಅದನ್ನು ವೈಭವೀಕರಿಸುವಂಥದ್ದು, ಅದನ್ನು ನೀವು ಎಕ್ಸ್ಪರಿಮೆಂಟ್ ಅನ್ನೋದು ಮಾಡ್ತೀರ. ಅದನ್ನು ನೀವು ಮಾಡ್ರನ್ನಾಗಿ ಪರಿವರ್ತಿಸುವುದರಲ್ಲಿ ಬಹಳಷ್ಟು ನಿಮ್ಮ ಪಾತ್ರ ಮುಖ್ಯ. ನಿಮ್ಮಲ್ಲಿ ದೂರದೃಷ್ಟಿ ಅನ್ನೋದು ಇದೆ. ಇವತ್ತಿಗೂ ಕೂಡ ಇಂದಿಗಿಂತ ನಾಳೆ ಹೇಗಿರುತ್ತೆ, ಭವಿಷ್ಯದಲ್ಲಿ ಹೇಗಿರುತ್ತೆ, ಭವಿಷ್ಯದಲ್ಲಿ ಬರಬೇಕಾಗಿರತಕ್ಕಂತಹ ಈ ಸಂಕಷ್ಟಗಳು ಯಾವುದು, ಅದನ್ನು ನಾವು ಯಾವ ರೀತಿ ಸರಿಪಡಿಸ್ಕೋಬೇಕು ಅನ್ನುವಂತಹದರ ಬಗ್ಗೆ ಬಹಳಷ್ಟು ಆಲೋಚನೆ ಶಕ್ತಿ ನಿಮ್ಮಲ್ಲಿ ಇದೆ. ಅದಕ್ಕಾಗಿ ನೀವು ದೂರದೃಷ್ಟಿ ಅಂತಾರೆ. ಇದೆಲ್ಲ ನಿಜಾನ ಸುಳ್ಳ ದಯವಿಟ್ಟು ನೀವು ಈ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಬೇಕಾದರೆ ಇಷ್ಟಪಟ್ಟರೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಮತ್ತು ಇನ್ನೂ ಅದ್ಭುತವಾದ ನಿಮ್ಮ ಗುಣಗಳು ಮತ್ತು ನಿಮ್ಮ ನ್ಯೂನತೆಗಳು, ತಪ್ಪುಗಳು ಹಾಗೂ ಏನಪ್ಪ ಅಂತ ಅಂದರೆ ನಿಮಗಾಗಿ ಇರುವಂಥದ್ದು ಅನ್ನೋದು ಈ Kumbh Rashi.
ಯಾವುದೇ ಒಂದು ಸಮಸ್ಯೆ ಅನ್ನೋದು ಬಂದರೆ ನೀವು ಅದನ್ನು ಧೈರ್ಯವಾಗಿ ನೀವು ಎದೆಗೊಡ್ಡು ನಿಂತ್ಕೊಂಡು ಅದನ್ನು ಸಾಲ್ವ್ ಅನ್ನೋದು ಮಾಡ್ತೀರ. ಮತ್ತು ನೀವು ಈ ಸಮಸ್ಯೆಗೆ ಒಂದು ಅಚ್ಚರಿ ಅನ್ನೋದು, ಪರಿಹಾರವನ್ನು ಅನ್ನೋದು ಕಂಡುಕೊಳ್ತೀರ. ಒಂದು ಮಾರ್ಗ ಅನ್ನೋದು ನಿಮ್ಮಲ್ಲಿ ಇರುತ್ತೆ. ಜೊತೆಗೆ ಮನುಷ್ಯರು ಅಂದರೆ ಮನುಷ್ಯರ ಮನುಷ್ಯರ ನಡುವೆ ಒಂದು ಸಾಮರಸ್ಯ, ಒಂದು ಸೇತುವೆಯಾಗಿ ನೀವು ಕೆಲಸ ಅನ್ನೋದು ಮಾಡ್ತೀರ. ಮತ್ತು ನೀವು ಒಳ್ಳೆಯ ಸಂವಾದದ ಮೂಲಕ ಜನರನ್ನು ಒಗ್ಗೂಡಿಸುವಂತಹ ಒಂದು ಸಾಮರ್ಥ್ಯ ಅನ್ನೋದು ನಿಮ್ಮಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಈ ಸಂಘ ಸಂಸ್ಥೆಗಳಲ್ಲಿ ಆಗಿರಲಿ, ಈ ರಾಜಕೀಯ ಕ್ಷೇತ್ರಗಳಲ್ಲಿ ಬಹಳಷ್ಟು ಒಂದು ಒಳ್ಳೆಯ ಸ್ಥಾನ, ಈ ಜ್ಞಾನ ಅನ್ನೋದು ನಿಮ್ಮಲ್ಲಿ ಇರ ತುಂಬಾ ಇದೆ. ಜೊತೆಗೆ ಸ್ವಚ್ಛವಾಗಿರುವ ಒಂದು ಹೃದಯ, ನಿಮ್ಮ ಉದ್ದೇಶ ಸದಾ ಒಳ್ಳೆಯದಾಗಿದೆ. ಜನರು ನಿಮ್ಮ ಮೇಲೆ ಬಹಳಷ್ಟು ವಿಶ್ವಾಸ ಅನ್ನೋದು ಕೆಲವೊಂದು ಜನ ಇಟ್ಟಿರ್ತಾರೆ. ಮತ್ತು ಸದಾ ಎಲ್ಲರನ್ನು ಈ ಒಳ್ಳೆಯದನ್ನೇ ನೀವು ಮಾಡಬೇಕು ಅನ್ನುವಂತಹ ಒಂದು ಗುಣ ಸ್ವಭಾವ, ಒಂದು ಮನಸ್ಥಿತಿ ಇದೆ. ಈ ಹೊಸ ಹೊಸ ಕಲಿಕೆ, ಹೊಸ ಒಂದು ವಿಚಾರ, ಮತ್ತು ನಿಮ್ಮ ಹತ್ರ ಒಂದು ಏನೋ ಒಂದು ಈ ಕ್ರಿಯೇಟೆಡ್ ಮೈಂಡ್ ಅನ್ನೋದು ಇದೆ. ಯಾಕೆ ಅಂತಂದರೆ ಅದನ್ನು ಸೃಷ್ಟಿ ಮಾಡುವಂತಹ ಒಂದು ಗುಣ ಇದೆ ನಿಮ್ಮಲ್ಲಿ. ನೀವು ಬೆಳಿಬೇಕು, ಬೇರೆಯವರನ್ನು ಕೂಡ ಬೆಳೆಸಬೇಕು ಅನ್ನುವಂತಹ ಮನಸ್ಥಿತಿ ತುಂಬ ಜಾಸ್ತಿನೇ ಇದೆ. ಈ ಕೆಲವು ಒಂದು ಒಳ್ಳೆಯ ಗುಣಗಳು ಒಂದೊಂದು ಟೈಮಲ್ಲಿ ಸಂಕಷ್ಟಗಳನ್ನು ತಂದು ನಿಮಗೆ ಬಿಡುತ್ತೆ. ಯಾಕೆ ಅಂತಂದರೆ ನೀವು ಎಲ್ಲರನ್ನು ಬೇಕು, ಎಲ್ಲರೂ ಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದೆ. ಕೆಲವೊಂದು ಜನ ನಿಮ್ಮನ್ನು ಅರ್ಥನೇ ಮಾಡಿಕೊಳ್ಳಲ್ಲ, ಆದರೆ ತೊಂದರೆ ಅನ್ನೋದು ಆಗುತ್ತೆ. ಯಾರನ್ನು ಈ ಉಪಕಾರ ಮಾಡಬೇಕು, ಯಾರಿಗೆ ಒಂದು ಬಚಾವ್ ಮಾಡಬೇಕು ಅಂತ ಹೋಗಿ ನೀವೇ ಸಮಸ್ಯೆಯಲ್ಲಿ ಸಿಕ್ಕಾಕಿಕೊಂಡು ಬಿಡಬಹುದು. ಅದು ನಿಮಗೆ ಕೆಲವೊಂದು ಸಂದರ್ಭದಲ್ಲಿ ಕಷ್ಟವಾಗಿ, ತೊಂದರೆಯಾಗಿ, ಮಾರಕವಾಗಿ ಪರಿವರ್ತನೆ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ಒಳ್ಳೆಯ ಗುಣಗಳೇ ನಿಮ್ಮ ಶತ್ರುಗಳಿಗೆ ಆಗದೇ ಇರುವಂಥದ್ದು. ಮತ್ತು ನೀವು ನೇರವಾಗಿ ಮಾತಾಡ್ತೀರ, ನೇರವಾಗಿ ಹೇಳೋದು. ನೀವು ಕೆಲವೊಂದು ಜನರಿಗೆ ಕೆಟ್ಟವರಾಗಿ ಭಾವಿಸಬಹುದು. ಮತ್ತು ಕೆಲವೊಂದು ಟೈಮ್ಗಳಲ್ಲಿ ನೀವು ಈ ದಾನ ಧರ್ಮ ಮಾಡುವಂತಹದ್ರಲ್ಲಿ ನೀವು ನಿಸ್ಸೀಮರು ಅಂತಲೇ ಹೇಳ್ಬಹುದು. ಅದೇ ನಿಮಗೆ ಒಂದು ಮುಳುವಾಗಿ ಬಿಡುತ್ತೆ. ಅಂದರೆ ನಿಮ್ಮ ಹತ್ರ ಇರುವಂಥದ್ದನ್ನು ಇನ್ನೊಬ್ಬರಿಗೆ ಈ ಪ್ರಾಬ್ಲಮ್ ಅಂತ ಹೇಳ್ಬಿಟ್ರೆ ಸಾಕು, ಖರ್ಚು ಅಂದರೆ ಖರ್ಚು ಮಾಡಿಕೊಂಡು ನೀವು ಸಮಸ್ಯೆಯಲ್ಲಿ ಸಿಕ್ಕಾಕಿಕೊಳ್ಳುವಂತಹ ಒಂದು ಸಾಧ್ಯತೆ, ಒಂದು ಹಣನೇ ಆಗಿರ್ಬೋದು, ಏನೋ ಒಂದು. ಕೆಲವೊಂದು ಸಂದರ್ಭದಲ್ಲಿ ನೀವು ತೊಂದರೆಯಲ್ಲಿದ್ದಾಗ ನಿಮಗೆ ಯಾರೂ ಕೂಡ ಈ ಸಹಾಯ ಮಾಡಲಾರದಂತಹ ಒಂದು ಸಂದರ್ಭಗಳು ಎದುರಾಗುತ್ತೆ. ಇವೆಲ್ಲವೂ ನಿಮ್ಮ ಸಂಕಷ್ಟಗಳಿಗೆ ಕಾರಣ ಆಗುವಂತಹ ಒಂದು ಗುಣಗಳು ಇದೆ. ಯಾವುದು ಕೂಡ ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ ಅಲ್ವಾ? ನಿಮ್ಮ ಹತ್ತಿರ ಕೆಲವೊಂದು ಗುಣಗಳು, ಮನುಷ್ಯ ಅಂದಮೇಲೆ ಒಳ್ಳೆಯ ಗುಣಗಳು ಇರುತ್ತೆ, ಈ ಕೆಟ್ಟ ಗುಣಗಳು ಇರುತ್ತೆ. ಅದರ ಬಗ್ಗೆನೂ ನಾವು ತಿಳ್ಕೋಬೇಕು. ಮತ್ತು ಪರಿವರ್ತನೆ ಆಗುತ್ತೆ ನೋಡಿ. ಅತಿಯಾದಂತಹ ಒಂದು ಸ್ವತಂತ್ರ ಮನೋಭಾವ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಹಠ ಏನಾಗುತ್ತೆ ಅಂದರೆ, ನಾನು ಸೋಲಬಾರ್ದು, ಇವರಿಗೆ ಬಗ್ಗಬಾರ್ದು, ಏನೋ ಮಾಡಬೇಕು ಅನ್ನುವಂತಹ ಹಠ ಇರುತ್ತಲ್ಲ, ಅದು ನಿಮ್ಮನ್ನು ಸಂಕಷ್ಟಕ್ಕೆ ಸಿಕ್ಕಾಕಿ ಬಿಡುತ್ತೆ. ಈ ಜಾಸ್ತಿ ದುಡಿಯೋದಕ್ಕೆ, ಜಾಸ್ತಿ ಟೆನ್ಷನ್ ತಗೊಳ್ಳೋದಕ್ಕೆ, ಅತಿಯಾದ ಚಿಂತೆಯನ್ನು ಮಾಡೋದಕ್ಕೆ ಕಾರಣ ಆಗುವಂತಹ ಒಂದು ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮಂಥರ ವಿಚಿತ್ರವಾದ ಆಲೋಚನೆಗಳು ಇರುತ್ತೆ. ಹೇಗೆ ಅಂತ ಅಂದರೆ, ಬೇರೆಯವರು ಏನು ಮಾಡ್ತಾರೆ ಆ ಥರ ಮಾಡೋರಲ್ಲ ನೀವು. ಸಪ್ರೇಟಾಗಿ ಏನೋ ಒಂಥರ ಡಿಫ್ರೆಂಟಾಗಿ ಮಾಡಲಿಕ್ಕೆ ಪ್ರಯತ್ನ ಅನ್ನೋದು ಮಾಡ್ತೀರ. ಅದು ಸಕ್ಸಸ್ ಆದರೆ ಖಂಡಿತವಾಗ್ಲೂ ಅದನ್ನು ಬೇರೆಯವರು ಕಾಪಿ ಅನ್ನೋದು ಮಾಡ್ತಾರೆ. ಒಂದು ವೇಳೆ ನೀವು ಅದರಲ್ಲಿ ಫೇಲ್ಯೂರ್ ಅನ್ನೋದು ಆಯಿತು ಅಂತಂದರೆ, ಆ ಫೇಲ್ಯೂರಲ್ಲಿ ನೀವು ಒಬ್ಬರೇ ಅನುಭವಿಸಬೇಕಾಗುತ್ತೆ ಕಷ್ಟ ಅನ್ನೋದು. ನೀವು ಇಲ್ಲಿ ಏನಪ್ಪ ಅಂತಂದರೆ ಗಮನದಲ್ಲಿ ಇಟ್ಕೋಬೇಕು. ನೀವು ಏನೇ ಎಕ್ಸ್ಪರಿಮೆಂಟ್ ಮಾಡಿ ಯೋಚನೆ ಮಾಡಿಕೊಂಡು ಮಾಡಬೇಕು. ಖರ್ಚಿನ ವಿಚಾರದಲ್ಲಿ ದಾನ ಮಾಡಿ, ಧರ್ಮ ಮಾಡಿ, ಬೇರೆಯವರಿಗೆ ರಕ್ಷಣೆ ಮಾಡಿ, ಬೇರೆಯವರಿಗೆ ಏನೋ ಒಂದು ನಿಮ್ಮ ಕೈಲಾದಷ್ಟು ಹೆಲ್ಪ್ ಅನ್ನೋದು ಮಾಡ್ತೀರ ಮನುಷ್ಯರಿಗೆ. ಆದರೆ ಅತಿ ಅದೇ ಆಗಬಾರದು. ಅತಿ ಆಯಿತು ಅಂತಂದರೆ ಅನೇಕ ಸಂಕಷ್ಟಗಳು ಕೂಡ ನೀವು ಎದುರಿಸಬೇಕಾಗುತ್ತೆ. ಈ ಅಂದರೆ ಏನಪ್ಪ, ಇದರ ಮೂಲಕ ನಿಮಗೆ ಭವಿಷ್ಯದ ಬಗ್ಗೆ ಒಂದು ಚಿಂತನೆ ಅನ್ನೋದು ಇರುತ್ತೆ. ಏನಾಗುತ್ತೋ ಏನಾಗಲ್ವೋ, ಅಂದುಕೊಂಡಂಗೆ ಆಗುತ್ತಾ ಆಗಲ್ವಾ, ಭವಿಷ್ಯದಲ್ಲಿ ಏನು ತೊಂದರೆ ಅನ್ನೋದು ಸಂಭವಿಸಬಹುದು, ಏನಾದರೂ ತೊಂದರೆ ಆಗಿಬಿಟ್ರೆ ಏನು ಮಾಡಲಿ, ಈ ರೀತಿಯಾದಂತಹ ಒಂದು ನಿಮ್ಮಲ್ಲೇ ಒಂದು ಭಯ ಅನ್ನೋದು ಇರುತ್ತೆ. ಹೊರಗಡೆ ನೀವು ಹುಲಿ ಥರ ಇರ್ತೀರ, ಆದರೆ ಮನಸ್ಸಿನಲ್ಲಿ ಏನಾಗುತ್ತೆ, ಒಂದು ಯಾವುದೋ ಒಂದು ನಿಮಗೆ ಬಿಟ್ಟು ಕೊಡಲ್ಲ. ಅಂದರೆ ನಿಮ್ಮ ಕಷ್ಟಗಳು ಬೇರೆಯವರಿಗೆ ಹತ್ತಿರ ಹೇಳ್ಕೊಳ್ಳಿಕ್ಕೆ, ನಿಮ್ಮ ನ್ಯೂನತೆಗಳು ಹೇಳಿಕೊಳ್ಳಲ್ಲ, ಮನಸ್ಸಿನಲ್ಲಿಯೇ ಒಬ್ಬರೇ ಚಿಂತೆ ಮಾಡತಕ್ಕಂಥದ್ದು. ಸೂಕ್ಷ್ಮವಾದ ಗುಣ ಅನ್ನೋದು ಇದೆ. ಮಗುವಿನಂತಹ ಮನಸ್ಸು ನೀವು. ಈ ಗಾಂಭೀರ್ಯದಿಂದ ಇದ್ದರೂ ಕೂಡ ಒಳಗಡೆ ಒಂದು ಮೃದುವಾಗಿರುವ ಮನಸ್ಸು ಅನ್ನೋದು ನಿಮಗೆ ಇದೆ. ಅದು ಚಿಂತೆಗೆ ನಿಮಗೆ ಈಡಾಗಿ ಮಾಡಿಬಿಡುತ್ತೆ. ಹಾಗಾಗಿ ಅಭದ್ರತೆಯ ಒಂದು ಚಿಂತೆ ನಿಮ್ಮನ್ನು ಕಾಡುವಂತಹ ಸಾಧ್ಯತೆಗಳು ಇದೆ. ಕೆಲವೊಂದು ಸಂದರ್ಭದಲ್ಲಿ ವಾಸ್ತವಿಕವಾಗಿರತಕ್ಕಂತಹ ಒಂದು ತೊಡಕು ನಿಮ್ಮನ್ನು ಕಾಡುತ್ತೆ. ಹೆಚ್ಚು ಕಾರ್ಯರೂಪಕ್ಕೆ ತರಲಿಕ್ಕೆ ಅದನ್ನು ನೀವು ಸರಿ ಮಾಡಲಿಕ್ಕೆ ಈ ಪ್ರಯತ್ನ ಅನ್ನೋದು ಮಾಡ್ತೀರಾ.
ನೀವು ಬೆಳಿಬೇಕು, ಬೇರೆಯವರನ್ನು ಬೆಳೆಸಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮನ್ನು ಒಂದು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ. ನೀವು ಅನುಭವಿಸಿರುವಂತಹ ಕಷ್ಟಗಳೇ ನಿಮಗೆ ಅನುಭವವಾಗಿ ಪರಿವರ್ತನೆ ಆಗುತ್ತೆ ಇಲ್ಲಿ. ಹಾಗಾಗಿ ಆದಷ್ಟು ನೀವು ಈ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿ, ಎಲ್ಲವೂ ಕೂಡ ಒಳಿತಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನು ಯಾರು ಸಬ್ಬಾಗಿಲ್ಲ, ಸಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.